Brand Bengaluru ಮಾಡಲು ಹೊರಟಿದ್ದೀರಿ ಅಲ್ವಾ? ಇದು ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿಯವರು Brand Bengaluru ಬಗ್ಗೆ ಮಾತನಾಡಿರುವಂತಹ ಮಾಹಿತಿ. Brand Bengaluru ಮಾಡೋದಕ್ಕೆ ಹೊರಟಿದ್ದೀರಲ್ವಾ, ಅದು ಬ್ಯಾಡ್ ಬೆಂಗಳೂರ ಅಥವಾ ಬ್ರ್ಯಾಂಡ್ ಬೆಂಗಳೂರ ಅಂತ ಪ್ರಶ್ನೆ ಮಾಡಿದ್ದಾರೆ. ನಿನ್ನೆ ಬೆಂಗಳೂರು ನಗರವನ್ನ ಸುತ್ತಕೊಂಡು ಬಂದ್ರಲ್ವಾ? ಡಿಸಿಎಂ ಡಿಕೆ ಬೆಂಗಳೂರು ರೌಂಡ್ಸ್ಗೆ ಎಚ್ ಡಿ ಕುಮಾರಸ್ವಾಮಿಯವರ ಲೇವಡಿ. ಇನ್ನೂರ ತೊಂಬತ್ತು ಎಕರೆ ಖಾಲಿ ಜಾಗ ವಶಪಡಿಸಿಕೊಳ್ಳಲು ಹೇಳಿದ್ದೀರಲ್ಲ, ಯಾರಿಗೆ ಹಂಚಿಸಲು ಜಾಗವನ್ನ ವಶಪಡಿಸಿಕೊಳ್ಳಲಾಗ್ತಾ ಇದೆ? ಇದು ಎಚ್ ಡಿ ಕುಮಾರಸ್ವಾಮಿಯವರ ಪ್ರಶ್ನೆ DK Shivakumar ಅವರಿಗೆ. ಎಚ್ಎಂಟಿ ಕಂಪನಿ ಜಾಗ ಕೇಳಿದಾಗ ಎನ್ಒಸಿ ಕೊಡ್ಲಿಲ್ಲ, ಈಗ ಬೆಂಗಳೂರಿನಲ್ಲಿ ಪ್ರೆಸ್ಟೀಜ್ ಬಿಲ್ಡಿಂಗ್ ಆಗಿವೆ ಹೇಳಿ. ಈ ರೀತಿಯಾಗಿ ಒಂದಷ್ಟು ಪ್ರಶ್ನೆಗಳನ್ನ ಡಿಸಿಎಂ DK Shivakumar ಅವರಿಗೆ ಎಚ್ಡಿಕೆ ಅವರು ಹಾಕಿದ್ದಾರೆ.
ಇವತ್ತು ನೆನ್ನೆ ಹೋಗಿ ಬಂದಾರಲ್ಲ ಬೆಂಗಳೂರು ನಗರ, ಎಂಥ ಎಂಥ ಸಿಟಿ ಮಾಡ್ತೀರಿ? Bad city, bad Bengaluru, brand Bengaluru, brand Bengaluru. ನಾನೆಲ್ಲ ಬ್ಯಾಡ್ ಬೆಂಗಳೂರು ಅಂತ ಅನ್ಕೊಂಡೆ. ನೆನ್ನೆ ಸುತ್ಕೊಂಡು ಅರ್ಧ ಗಂಟೆಯಲ್ಲಿ ಬಂದ್ರಲ್ಲ. ಇವತ್ತು ನೆನ್ನೆ ಹೋಗಿ ಬಂದಾರಲ್ಲ ಬೆಂಗಳೂರು ನಗರ, ಎಂಥ ಎಂಥ ಸಿಟಿ ಮಾಡ್ತೀರಿ? Bad city, bad Bengaluru, brand Bengaluru, brand Bengaluru. ನಾನೆಲ್ಲ ಬ್ಯಾಡ್ ಬೆಂಗಳೂರು ಅಂತ ಅನ್ಕೊಂಡೆ. ನೆನ್ನೆ ಸುತ್ಕೊಂಡು ಅರ್ಧ ಗಂಟೆಯಲ್ಲಿ ಬಂದ್ರಲ್ಲ.
ಇನ್ನು ಮುಂದುವರೆದು ಡಿಸಿಎಂ DK Shivakumar ಅವರ ಮೇಲೆ ಎಚ್ಡಿಕೆ ಅವರು ವಾಗ್ದಾಳಿಯನ್ನ ನಡೆಸ್ತಾರೆ. ನನ್ನ ಮೇಲೆ ದ್ವೇಷವನ್ನ ಮಾಡಿ ರಾಜ್ಯವನ್ನ ಹಾಳು ಮಾಡಬೇಡಿ, ಕೇಂದ್ರ ಸಚಿವ ಕುಮಾರಸ್ವಾಮಿಯವರ ಮಾತು. ಪುಟ್ಟೇನಹಳ್ಳಿ ಕೆರೆ ಮುಚ್ಚಿ ಡಾಲರ್ಸ್ ಕಾಲೋನಿ ಮಾಡಿದ್ರಲ್ಲ, ಮನೆಗಳಿಗೆ ನೀರು ನುಗ್ಗದಂತೆ ಕ್ರಮವನ್ನ ನಾನ್ ಕೈಗೊಂಡಿದ್ದೇನೆ, ರಾಜ್ಯವನ್ನ ಲೂಟಿ ಮಾಡಿದ್ದು ಸಾಕು, ಸಹಕಾರವನ್ನ ಕೊಡಿ ಎಂದಿದ್ದಾರೆ ಎಚ್ ಡಿ ಕುಮಾರಸ್ವಾಮಿಯವರು. ನೀವು ದಿನಾ ರೌಂಡ್ಸ್ ಮಾಡ್ತಿರಲ್ಲ, ಜನರಿಗೆ ಏನ್ ಮಾಡಿದ್ದೀರಾ ಅಂತ ಪ್ರಶ್ನೆಯನ್ನ ಹಾಕಿದ್ದಾರೆ ಎಚ್ ಡಿ ಕುಮಾರಸ್ವಾಮಿಯವರು. DK Shivakumar ಅವರ ನಿನ್ನೆ ನಗರ ಪ್ರದಕ್ಷಿಣೆಗೆ ಸಂಬಂಧಪಟ್ಟಂತೆ ಹಾಕಿರುವಂತಹ ಒಂದಷ್ಟು ಪ್ರಶ್ನೆಗಳು. ಲಾಟರಿ ಸಿಸ್ಟಮ್ನಲ್ಲೇ ನನಗೆ ಪ್ರತಿ ಬಾರಿ ಅಧಿಕಾರ ಸಿಕ್ಕಿದೆ, ಆ ಅಧಿಕಾರದಲ್ಲೇ ಆದಷ್ಟು ಒಳ್ಳೆ ಕೆಲಸವನ್ನ ಮಾಡಿದ್ದೇನೆ, ನೀವು ರಾಜ್ಯಕ್ಕೆ ಏನೇನ್ ಮಾಡಿದ್ದೀರಿ ಅಂತ ಡಿಸಿಎಂ DK Shivakumar ವಿರುದ್ಧ ಕುಮಾರಸ್ವಾಮಿ ವಾಗ್ದಾಳಿ ನಡೆಸಿದ್ದಾರೆ.
ಕುಮಾರಸ್ವಾಮಿ ಮೇಲೆ ದ್ವೇಷ ಮಾಡಿ ರಾಜ್ಯ ಹಾಳು ಮಾಡ್ಕೋಬೇಡಿ. ನಾನು ಇದ್ದಿದ್ದು ಇಪ್ಪತ್ತು ತಿಂಗಳು. ಪುಟ್ಟೇನಹಳ್ಳಿ ಪುಟ್ಟೇನಹಳ್ಳಿ ಬಡಾವಣೆ ರಚನೆ ಮಾಡಿದ್ದ ಡಾಲರ್ಸ್ ಕಾಲೋನಿ ಯಾರ ಕಾಲದಲ್ಲಿ? ಸಿಂಗಪುರ ಮಾಡ್ತೀವಿ ಅಂತ ಹೊರಟ್ರಲ್ಲ ಬೆಂಗಳೂರು ನಗರ. ಆಗ ಪುಟ್ಟೇನಹಳ್ಳಿ ಬಿಲ್ಕೆಂಪಿನಹಳ್ಳಿ ಕೆರೆ ಮುಚ್ಚಾಕಿ ಐವತ್ಮೂರು ಎಕರೆನ ಸೈಟ್ ಮಾಡೋದ್ರಲ್ಲ, ಡಾಲರ್ ಸೈಟು ಅಂತ ಹೇಳಿ ಎಲ್ಲ I A S ಆಫೀಸರ್ಗಳು, ಎಲ್ಲ ಎಕ್ಸ್ ಮಿನಿಸ್ಟ್ರುಗಳು, ಎಮ್ ಎಲ್ ಎಗಳೇ ವಾಸ ಇದ್ದಾರೆ ಅಲ್ಲಿ. ಮೆಜ ಮೆಜಾರಿಟಿ ಏಯ್ಟಿ ಪರ್ಸೆಂಟ್.
ಧರ್ಮ್ ಸಿಂಗ್ ಮುಖ್ಯಮಂತ್ರಿ, ಮೂರಡಿ ನಾಲ್ಕಡಿ ಮನೆಗೆ ನೀರು ನಿಲ್ತಾ ಇತ್ತು. ನಾನು ಎರಡು ಸಾವಿರಕ್ಕೆ ಆರಕ್ಕೆ ಮುಖ್ಯಮಂತ್ರಿ ಆದೆ. ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಇವತ್ತಲ್ಲಿ ಏನು ಕೆಲಸ ಮಾಡಿದೆ, ಇವತ್ತಿನವರೆಗೂ ಆ ಭಾಗದಲ್ಲಿ ಒಂದು ಇಂಚು ನೀರು ನಿಲ್ಲಿಲ್ಲ. ಅಲ್ಲಿ ಕೆಲಸ ಮಾಡಿ ತೋರಿಸಿದ್ದೇನೆ.